ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ Nethravati ಮಾಡುವ ನಮಸ್ಕಾರಗಳು. ಜೂನ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನು ನೋಡೋಣ. ಕುಂಭರಾಶಿ. ಕುಂಭರಾಶಿಯವರಿಗೆ ನಿಮ್ಮ ರಾಶಿಯಾಧಿಪತಿ ಶನಿಗ್ರಹ ಎರಡನೇ ಮನೆಯಲ್ಲಿದ್ದಾನೆ, ರಾಹು ನಿಮ್ಮ ರಾಶಿಯಲ್ಲಿದ್ದಾನೆ. ನೋಡಿ, ಇಷ್ಟು ದಿನ ನಿಮ್ಮ ರಾಶಿಯಲ್ಲಿ ಶನಿ ಇದ್ದ, ರಾಹು ಎರಡನೇ ಮನೆಯಲ್ಲಿದ್ದ, ಈಗ ಬದಲಿಯಾಗಿದ್ದಾರೆ. ರಾಹು ನೀವು ನಿಮ್ಮ ರಾಶಿಗೆ ಬಂದಿದ್ದಾನೆ. ಬಟ್ ಏನು ಗೊತ್ತಾ, ಕುಂಭ ರಾಶಿಯಲ್ಲಿ ರಾಹು ಒಂದಷ್ಟು ಶುಭ ಫಲಗಳನ್ನು ಕೊಡ್ತಾನೆ. ಯಾಕೆಂದರೆ ಕೆಲವೊಂದು ರಾಶಿಗಳು ಕೆಲವು ಗ್ರಹಗಳಿಗೆ ಫೇವ್ರೆಟ್ ಮನೆಗಳಾಗಿರುತ್ತೆ. ಈಗ ನಾವಾದರೂ ಅಷ್ಟೇ, ಕೆಲವ್ರ ಮನೆಗೆ ಹೋಗಬೇಕು ಅಂದರೆ ಖುಷಿ ಆಗುತ್ತೆ, ಕೆಲವ್ರ ಮನೆಗೆ ಹೋಗಬೇಕು ಅಂದರೆ ಒಂಥರ ಬೇಜಾರಾಗುತ್ತೆ. ಅವರವರ ನಡವಳಿಕೆಗಳು ನಮಗೆ ಮಿತ್ರತ್ವ ಶತ್ರುತ್ವ ಅಂತೆಲ್ಲ ಇರುತ್ತಲ್ವ, ಅದೇ ಥರ ಗ್ರಹಗಳು ಕೂಡ. ಇಲ್ಲಿ ಕುಂಭರಾಶಿಯಲ್ಲಿ ಶತಭಿಷ ನಕ್ಷತ್ರ ಇದೆ ನೋಡಿ. ಇದು ರಾಹುವಿಗೆ ಬಹಳ ಪ್ರಿಯವಾದಂತಹ ನಕ್ಷತ್ರ, ರಾಹುವಿನ ನಕ್ಷತ್ರ ಜೊತೆಗೆ ನೂರು ನಕ್ಷತ್ರಗಳು ಸೇರಿ ಒಂದು ಶತಭಿಷ ನಕ್ಷತ್ರ ಆಗಿದೆ. ಹಾಗಾಗಿ ಇದು ಬಹಳ ವಿಶೇಷ ಅಂತ ಕೂಡ ಹೇಳ್ಬೋದು. ಈ ನಕ್ಷತ್ರಕ್ಕೆ ಬಂದಾಗ ರಾಹುಗ್ರಹ ತುಂಬ ಶುಭ ಫಲ ಕೊಡ್ತಾನೆ. ಸದ್ಯಕ್ಕೆ ಇವಾಗ ನಿಮಗೆ ರಾಹುಗ್ರಹ ಪೂರ್ವ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಸ್ಥಿತನಾಗಿದ್ದಾನೆ. ಬಟ್ ಏನು ತೊಂದರೆ ಇಲ್ಲ. ಬಟ್ ರಾಹು ನಿಮ್ಮ ರಾಶಿಗೆ ಬಂದಿರೋದ್ರಿಂದ ಕೆಲವರ ಬಗ್ಗೆ ಅನುಮಾನಗಳು ಜಾಸ್ತಿ ಆಗತ್ತೆ. ಅಷ್ಟು ಬಿಟ್ಟರೆ ಬೇರೆ ಏನೂ ತೊಂದರೆ ಇಲ್ಲ. ಹೊಸ ವ್ಯಕ್ತಿಗಳು ನಿಮಗೆ ಪರಿಚಯ ಆಗ್ತಾರೆ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ. ಬಟ್ ಅವರಿಂದ ನಿಮಗೆ ಅನುಕೂಲಗಳೇ ಆಗುತ್ತೆ. ಶನಿ ಮನೆಯಲ್ಲಿ ರಾಹು ಇರೋದ್ರಿಂದ ವೃತ್ತಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಅನುಕೂಲಗಳಾಗತ್ತೆ. ಆದರೆ ಸಂಬಂಧಗಳಲ್ಲಿ ಭಿನ್ನಾಭಿಪ್ರಾಯಗಳು ಹೆಚ್ಚಾಗತ್ತೆ. ಕುಟುಂಬದಲ್ಲೇ ಆಗಲಿ, ಹೊರಗಡೆ ಪ್ರದೇಶದಲ್ಲೇ ಆಗಲಿ, ಕೆಲವರನ್ನು ನಿಷ್ಠುರ ಮಾಡ್ಕೊಂಡು ಮಾಡ್ಕೊಂಡು ಬರ್ತೀರಾ, ಅವ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ದೆ, ಅಥವಾ ಅವರ ನಡವಳಿಕೆಗಳು ನಿಮ್ಗೆ ಇಷ್ಟ ಆಗದಿರ ದೂರ ಮಾಡ್ಕೊಳ್ತೀರಾ. ಬಟ್ ಕೆಲಸದ ವಿಷಯಕ್ಕೆ ಮಾತ್ರ ರಾಹು ನಿಮಗೆ ತುಂಬ ಶುಭ ಫಲ ಕೊಡ್ತಾನೆ. ನಿಮ್ಮ ಉದ್ಯೋಗದಲ್ಲಿ ಏನೋ ಒಂದು ಬದಲಾವಣೆ ಈವರೆಗೆ ಆಗಿದೆ ಅಥವಾ ಈ ತಿಂಗಳಲ್ಲಿ ಖಂಡಿತ ಆಗುತ್ತೆ. ಒಂದು ಒಳ್ಳೆ ಬದಲಾವಣೆ ಆಗುತ್ತೆ ಬಿಸ್ನೆಸ್ ವಿಚಾರದಲ್ಲಿ. ಸ್ವಲ್ಪ ಬೇರೆ ಥರನೇ ಕೆಲವೊಂದು ಐಡಿಯಾಗಳನ್ನು ಬಳಸ್ತೀರ, ಅದು ಮುಂದಿನ ದಿನಗಳಲ್ಲಿ ನಿಮಗೆ ಅನುಕೂಲವನ್ನು ಮಾಡಿಕೊಡುತ್ತೆ. ಹಾಗೆ ನಿಮಗೆ ರಾಹು ನಿಮ್ಮ ರಾಶಿಯಲ್ಲೇ ಸ್ಥಿತನಾಗಿರೋದ್ರಿಂದ ಅವನು ಇನ್ನಷ್ಟು ಬೇರೆ ಬೇರೆ ಕೆಲಸಗಳ ಕಡೆಗೆ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡ್ತಾನೆ. ಅಂದರೆ ಒಂದೇ ಕೆಲಸ ಮಾಡೋದಲ್ಲ, ಎರಡು ಮೂರು ಕೆಲಸಗಳಲ್ಲಿ ಈಗ ಕೆಲವರು ಕೆಲಸಕ್ಕೂ ಹೋಗ್ತಾರೆ, ಪಾರ್ಟ್ ಟೈಮ್ ಕೆಲಸ ಅಂತ ಕೂಡ ಮಾಡ್ತಾರೆ, ಸ್ವಂತ ಒಂದು ಬಿಸ್ನೆಸ್ ಅಂತ ಕೂಡ ಮಾಡ್ತಾರೆ. ಆ ಥರ ಎರಡು ಮೂರು ಕೆಲಸಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳೋ ಹಾಗೆ ರಾಹುಗ್ರಹ ಮಾಡ್ತಾನೆ.
ಇನ್ನು ಎರಡನೇ ಮನೆಯಲ್ಲಿ ಶನಿ ಇದ್ದಾನೆ. ಹಣಕಾಸಿನ ವಿಷಯದಲ್ಲಿ ನಿಮಗೆ ಬರಬೇಕಾಗಿರೋ ಹಣ ಎಲ್ಲ ಸ್ವಲ್ಪ ನಿಧಾನ ಆಗುತ್ತೆ. ಆದರೆ ಆರ್ಥಿಕವಾಗಿ ಸಂಕಷ್ಟಗಳಂತೂ ಇರೋದೇ ಇಲ್ಲ. ಕಾರಣ ಏನಪ್ಪ ಅಂದರೆ ಎರಡನೇ ಮನೇಲಿರೋ ಶನಿ ಯಾರು? ನಿಮ್ಮ ರಾಶ್ಯಾಧಿಪತಿನೇ. ಸ್ವಲ್ಪ ನಿಧಾನ ಮಾಡ್ತಾನೆ ಅಷ್ಟೇ. ಆದರೆ ನಿಮ್ಮ ರಾಶ್ಯಾಧಿಪತಿಯಾಗಿ ಒಳ್ಳೇದು ಮಾಡಬೇಕಾಗಿರೋದು ಅವನ ಕರ್ತವ್ಯವೇ ಆಗಿರುತ್ತೆ. ಇನ್ನು ಧನಸ್ಥಾನಾಧಿಪತಿಯಾದ ಗುರುಗ್ರಹ ಪಂಚಮದಲ್ಲಿರೋದ್ರಿಂದ ನಿಮಗೆ ಗುರುಬಲ ಇದೆ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ನಿಮಗೆ ತೊಂದರೆಗಳಂತೇನೂ ಆಗೋದಿಲ್ಲ. ಯಾರ್ಯಾರೆಲ್ಲ ಸ್ವಂತ ಉದ್ಯೋಗವನ್ನು ಮಾಡ್ತಾಯಿದ್ದೀರೋ ಈ ತಿಂಗಳಿನಲ್ಲಿ ನಿಮ್ಮ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಹೆಚ್ಚಿನ ಒಂದು ಲಾಭವನ್ನು ಕಾಣ್ತೀರಾ. ಸಪ್ತಮಾಧಿಪತಿಯಾದಂತಹ ರವಿಗ್ರಹ ನಿಮಗೆ ಹದಿನೈದನೇ ತಾರೀಕುವರೆಗೂ ನಾಲ್ಕನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ಹದಿನೈದನೇ ತಾರೀಕಿನ ನಂತರ ಮಿಥುನ ರಾಶಿ ಅಂದರೆ ಐದನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ಈ ಎರಡೂ ಮನೆಗಳಲ್ಲಿಯೂ ಕೂಡ ಸೂರ್ಯಗ್ರಹ ಶುಭ ಫಲವನ್ನೇ ಕೊಡ್ತಾನೆ. ಹಾಗಾಗಿ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡೋರಿಗೂ ಕೂಡ ತುಂಬ ಚೆನ್ನಾಗಿದೆ. ಇನ್ನು ತೃತೀಯ ಭಾವಾಧಿಪತಿಯಾದಂತಹ ಕುಜಗ್ರಹ ಸಪ್ತಮ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ಇದೇ ಸ್ವಲ್ಪ ಪ್ರಾಬ್ಲಮ್ ಏನಂದರೆ ನಿಮ್ಮ ರಾಶಿಯಲ್ಲಿ ರಾಹು, ಏಳನೇ ಮನೆಯಲ್ಲಿ ಕುಜ ಕೇತು. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಜಗಳಗಳಾಗೋ ಸಾಧ್ಯತೆ ಇದೆ. ನೋಡಿ, ಈಗಾಗಲೇ ಸ್ವಲ್ಪ ಜಗಳಗಳಿದೆ, ಮನಸ್ತಾಪಗಳಿದೆ, ಹೊಂದಾಣಿಕೆಯ ಒಂದು ಕೊರತೆ ಇದೆ ಅಂತಂದರೆ ನಿಮಗೆ ಇದು ಜಾಸ್ತಿ ಅನ್ವಯ ಆಗುತ್ತೆ. ಯಾಕಂದರೆ ಈಗ ಆಲ್ರೆಡಿ ನಿಮಗೆ ಒಬ್ರಿಗೊಬ್ರಿಗೆ ಮನಸ್ತಾಪಗಳಿದ್ದಾಗ ಇನ್ನಷ್ಟು ಜಗಳ, ಇನ್ನಷ್ಟು ವಾದ ವಿವಾದಗಳು, ಅತಿರೇಕಕ್ಕೆ ಹೋಗುವಂಥದ್ದು ಈ ಥರದ್ದೆಲ್ಲಾಗುತ್ತೆ. ಎಷ್ಟು ಮೌನವಾಗಿರ್ತೀರೋ, ಎಷ್ಟು ಕಡಿಮೆ ಮಾತಾಡ್ತೀರೋ ಕುಂಭರಾಶಿಯವರಿಗೆ ಅಷ್ಟು ಒಳ್ಳೆಯದು. ಆದರೆ ಏನು ತೊಂದರೆ ಇಲ್ಲಪ್ಪ, ನಾವು ಚೆನ್ನಾಗಿದ್ದೀವಿ, ನಮ್ಮ ವೈವಾಹಿಕ ಜೀವನ ಚೆನ್ನಾಗಿದೆ ಅಂದಾಗ ಇದರ ಎಫೆಕ್ಟ್ ಜಾಸ್ತಿ ಇರೋದಿಲ್ಲ. ಯಾಕಂದರೆ ಇಲ್ಲಿ ಏನೋ ಒಂದು ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಆಗ್ತಿದೆ ಅಂದರೆ ಇದರ ಅರ್ಥ ಅವರ ಜಾತಕದಲ್ಲಿ ವಿವಾಹಕ್ಕೆ ಸಂಬಂಧಪಟ್ಟಂಥ ದೋಷಗಳಿದೆ ಅಂತ ಅರ್ಥ. ಅದನ್ನೇನು ಮಾಡ್ತಾನೆ, ಈ ಗೋಚಾರ ಫಲದಲ್ಲಿ ಬಂದಂಥ ಗ್ರಹಗಳು ಇನ್ನೂ ಜಾಸ್ತಿ ಮಾಡ್ತಾರೆ. ಇಲ್ಲ ಚೆನ್ನಾಗಿದ್ದೀರಾ ಅಂತಂದರೆ ನಿಮ್ಮ ವೈವಾಹಿಕ ಜೀವನದಲ್ಲಿ ತೊಂದರೆ ಇಲ್ಲ ಅಂದರೆ ನಿಮ್ಮ ಜಾತಕದಲ್ಲಿ ವಿವಾಹಕ್ಕೆ ಸಂಬಂಧಪಟ್ಟಂತೆ ಯಾವ ದೋಷಗಳು ಇರೋದಿಲ್ಲ. ಆದರೆ ಕುಜ ಮತ್ತು ಕೇತುವಿನ ಎಫೆಕ್ಟ್ ಸ್ವಲ್ಪ ಮಟ್ಟಿಗಿರುತ್ತೆ. ಯಾವುದೋ ಒಂದು ವಿಚಾರವಾಗಿ ಮಾತಾಡ್ತಾ ಮಾತಾಡ್ತಾ ಇಬ್ಬರು ವಾದ ಮಾಡ್ಕೊಳ್ಳೋದು, ಸಣ್ಣದಾಗಿ ಸ್ವಲ್ಪ ಮುನಿಸ್ಕೊಳ್ಳೋದು, ಮತ್ತೆ ಸರಿ ಆಗೋದು, ಈ ಥರ ಇರುತ್ತೆ ಅಷ್ಟೇ. ಇದೇನು ತೊಂದರೆ ಕೊಡೋದಿಲ್ಲ. ಹಾಗಾಗಿ ಸಮಾಧಾನವಾಗಿರೋದು ತುಂಬ ಒಳ್ಳೆಯದು. ಚತುರ್ಥಾಧಿಪತಿ ಶುಕ್ರಗ್ರಹ ತೃತೀಯ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ನಿಮಗೆ ಶುಕ್ರಗ್ರಹ ಒಂಬತ್ತನೇ ಮನೆ ಅಧಿಪತಿಯಾಗಿ ತೃತೀಯ ಭಾವದಲ್ಲಿರೋದ್ರಿಂದ ಹತ್ತಿರದ ದೇವಸ್ಥಾನಗಳಿಗೆ ಹೋಗುವಂಥದ್ದು ನಿಮಗೆ ಬಹಳಷ್ಟು ಖುಷಿಯನ್ನು ಕೊಡುತ್ತೆ. ನಿಮ್ಮ ಗ್ರಾಮದಲ್ಲಿರುವಂತಹ ಗ್ರಾಮ ದೇವರಾಗಿರಬಹುದು, ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಒಳಗಡೆ ಇರುವಂತಹ ಕೆಲವು ದೇವಸ್ಥಾನಗಳಾಗಿರ್ಬೋದು, ಅಲ್ಲಿಗೆ ಹೆಚ್ಚಾಗಿ ಹೋಗ್ತೀರಾ. ಅದರಲ್ಲೂ ದೇವಿ ದೇವಸ್ಥಾನಗಳಿಗೆ, ದುರ್ಗಾ ದೇವಸ್ಥಾನಗಳಿಗೆ ಹೋಗುವಂತೆ ನಿಮಗೆ ಮನಸ್ಸು ಬರುತ್ತೆ. ಯಾಕೆಂದರೆ ರಾಹು ನಿಮ್ಮ ರಾಶಿಗೆ ಬಂದಿದ್ದಾನಲ್ವ, ಆ ಕಾರಣದಿಂದ.
ಇನ್ನು ಶುಕ್ರ ಮೂರನೇ ಮನೇಲಿ ಕೂತ್ಕೊಂಡಿರೋದ್ರಿಂದ ನಿಮಗೆ ಕೆಲಸ ವಿಚಾರ ಕೆಲಸದ ವಿಚಾರ ಆಗಿರಬಹುದು ಅಥವಾ ಬೇರೆ ಯಾವುದೋ ವಿಚಾರದಲ್ಲಿ ಕೆಲವು ಮಿತ್ರರಿಂದ ನಿಮಗೆ ಸಹಾಯ ಸಿಗುತ್ತೆ ಅಥವಾ ಉತ್ತಮವಾದ ಸಲಹೆಗಳು ನಿಮಗೆ ಸಿಗುತ್ತೆ. ಪಂಚಮಾಧಿಪತಿ ಬುಧಗ್ರಹ ಪಂಚಮದಲ್ಲೇ ಸ್ಥಿತನಾಗಿದ್ದಾನೆ. ಬುಧನ ಜೊತೆಯಲ್ಲಿ ನಿಮಗೆ ಗುರುಗ್ರಹ ಕೂಡ ಸ್ಥಿತನಾಗಿದ್ದಾನೆ. ವಿದ್ಯಾರ್ಥಿಗಳಿಗೆ ಮಾತ್ರ ತುಂಬ ಒಳ್ಳೆಯ ಟೈಮ್, ಗುರುಬಲ ಬಂದಿದೆ. ನಿಮ್ಮ ರಾಶಿಯಲ್ಲಿ ರಾಹು ಇರೋದ್ರಿಂದ ಕೆಲವೊಂದು ಸಲ ಬೇರೆ ಬೇರೆ ಕಡೆಗೆ ಮನಸ್ಸನ್ನು ವಾಲಿಸ್ತಾ ಇರ್ತಾನೆ ರಾಹು. ಆದರೆ ಈ ತಿಂಗಳಲ್ಲಿ ಗುರು ಜೊತೆ ಬುಧನೂ ಇರೋದ್ರಿಂದ ಓದೋದ್ರ ಕಡೆ ಗಮನ ಜಾಸ್ತಿ ಇರುತ್ತೆ. ಪರೀಕ್ಷೆಗಳನ್ನೇನಾದರೂ ಬರೀತಾ ಇದ್ದೀರಾ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಾ ಇದ್ದೀರಾ ಅಂದರೆ ತುಂಬ ಚೆನ್ನಾಗಿದೆ. ಅದರಲ್ಲೂ ಕಲೆಗೆ ಸಂಬಂಧಪಟ್ಟಂತೆ ಏನೋ ಕಲಿತಾ ಇದ್ದೀರಾ, ನೃತ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಯಾವುದೋ ಒಂದು ಕಾಂಪಿಟೇಷನ್ಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂದರೆ ಕೂಡ ನಿಮಗೆ ಬಹಳಷ್ಟು ಅನುಕೂಲಗಳಾಗುತ್ತೆ. ನಿಮ್ಮ ಆಸಕ್ತಿ ಇನ್ನಷ್ಟು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸೂರ್ಯಗ್ರಹ ನಾಲ್ಕನೇ ಮನೇಲಿ ಕುತ್ಕೊಂಡಿದ್ದಾನೆ ಸಪ್ತಮಾಧಿಪತಿಯಾಗಿ. ಯಾವುದೇ ರೀತಿಯ ತೊಂದರೆಗಳಿಲ್ಲ, ಅಂದರೆ ಸೂರ್ಯನಿಂದ ಯಾವುದೇ ಒಂದು ಅಶುಭ ಫಲಗಳಿಲ್ಲ. ಸರ್ಕಾರಿ ಉದ್ಯೋಗದಲ್ಲಿರುವಂಥವರಿಗೆ ತುಂಬ ಚೆನ್ನಾಗಿದೆ. ಹಾಗೆ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೂ ಅಷ್ಟೇ, ಪ್ರೈವೇಟ್ ಜಾಬಲ್ಲಿರೋರ್ಗೂ ಅಷ್ಟೇ, ಉದ್ಯೋಗದ ವಿಷಯವಾಗಿ ಯಾವುದೇ ರೀತಿಯ ತೊಂದರೆಗಳು ಇಲ್ಲ ನಿಮಗೆ. ಸಪ್ತಮದಲ್ಲಿ ಕೇತುಗ್ರಹ ಇರೋದ್ರಿಂದ ಸ್ವಲ್ಪ ಪ್ರಯಾಣ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೆ ತುಂಬ. ಈ ರಾಹು ಬಂದ್ಬಿಟ್ಟ ರಾಶಿಗೆ ಅಂದರೆ ಅವರಿಗೆ ಓಡಾಡೋದಂದರೆ ತುಂಬ ಇಷ್ಟ, ಪ್ರಯಾಣ ಮಾಡೋದಂದ್ರೆ ಇಷ್ಟ, ಟ್ರಾವೆಲ್ ಮಾಡೋದಂದ್ರೆ ಇಷ್ಟ. ನೋಡಿ, ಯಾರ ಜಾತಕದಲ್ಲಿ ಲಗ್ನದಲ್ಲೇ ರಾಹು, ಸಪ್ತಮದಲ್ಲಿ ಕೇತು, ಅಥವಾ ಲಗ್ನದಲ್ಲಿ ಕೇತು ಸಪ್ತಮದಲ್ಲಿ ರಾಹು ಇರ್ತಾನೆ, ಅವರಿಗೆ ಪ್ರಯಾಣ ಮಾಡೋದು ಅಂದರೆ ತುಂಬ ಇಷ್ಟ. ಅಲ್ಲಿ ಇಲ್ಲಿ ದೇವಸ್ಥಾನಗಳಂತೆ ಅದಂತೆ ಇದಂತೆ ಹಿಂಗೆ ಓಡಾಡ್ತಿರ್ತಾರೆ. ಅದೇ ನಿಮ್ಮ ಲಗ್ನದಲ್ಲಿ ಗುರು ಇದ್ದ ಅಂತ ಇಟ್ಕೊಳ್ಳಿ, ಅವ್ರಿಗೆಲ್ಲೂ ಹೋಗೋಕ್ಕೆ ಇಷ್ಟ ಆಗಲ್ಲ. ಮನೆ ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂಥೇಳಿ ಮನೆಯಲ್ಲೇ ಪೂಜೆ ಪುನಸ್ಕಾರ ಮಾಡ್ಕೊಂಡು ಮನೆಯಲ್ಲೇ ಇದ್ಬಿಡ್ತಾರೆ. ಇದೆಲ್ಲ ಅವರವ್ರ ಸ್ವಭಾವವನ್ನು ತೋರಿಸುತ್ತೆ. ನಿಮಗೆ ಸಾಡೆ ಸಾತ್ ನಡೀತಿದ್ರೂ ಕೂಡ ಯಾವುದೇ ರೀತಿಯ ಒಂದು ಭಯ, ಆತಂಕ ಅದೆಲ್ಲ ಏನೂ ಇರೋದಿಲ್ಲ. ಯಾಕಂದರೆ ನಮಗೆ ಭಯವನ್ನು ಉಂಟು ಮಾಡುವ ಭಾವ ಅಷ್ಟಮ ಭಾವವಾಗಿರುತ್ತೆ. ಆ ಅಧಿಪತಿ ಸ್ವಕ್ಷೇತ್ರದಲ್ಲಿ ಸ್ವ ರಾಶಿಯಲ್ಲೇ ಇರೋದ್ರಿಂದ ಯಾವುದೇ ರೀತಿಯ ಭಯ ಇರೋದಿಲ್ಲ. ದಶಮಾಧಿಪತಿಯಾದಂತಹ ಮಂಗಳ ಗ್ರಹ ನಿಮಗೆ ಸಪ್ತಮ ಭಾವದಲ್ಲಿ ಸ್ಥಿತನಾಗಿದ್ದು, ಕೇಂದ್ರಾಧಿಪತಿಯಾಗಿ ಕೇಂದ್ರದಲ್ಲೇ ಸ್ಥಿತನಾಗಿರೋದ್ರಿಂದ ಈ ತಿಂಗಳಲ್ಲಿ ಬಹುಪಾಲು ಎಲ್ಲ ಕೆಲಸಗಳು ನಿಮಗೆ ಸಕ್ಸಸ್ ಆಗುತ್ತೆ. ಸ್ವಲ್ಪ ಫಾಸ್ಟಾಗಿ ಎಲ್ಲ ಕೆಲಸಗಳಾಗುತ್ತೆ. ಅಂದರೆ ಏನೇನು ಕೆಲಸಗಳಾಗಬೇಕಿತ್ತು ಎಲ್ಲವನ್ನು ನೀವು ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಫಾಸ್ಟಾಗೆ ಕುಜಗ್ರಹ ನಿಮಗೆ ಅನುಕೂಲವಾಗಿ ಮಾಡಿಕೊಡ್ತಾನೆ. ಯಾಕಂದರೆ ಇಷ್ಟು ದಿನ ಕುಜ ನೀಚನಾಗಿದ್ದರಿಂದ ಕೆಲಸ ಕಾರ್ಯಗಳಿಗೆ ತುಂಬ ಅಡೆತಡೆಗಳು ಉಂಟಾಗ್ತಾಯಿತ್ತು. ಬಟ್ ಈಗ ಕುಜ ನಿಮಗೆ ಸಪ್ತಮಕ್ಕೆ ಬಂದಿರೋದ್ರಿಂದ ಕೆಲಸಗಳು ತುಂಬ ಬೇಗ ಆಗುತ್ತೆ. ಅದರಲ್ಲೂ ಕ್ರೂರ ಗ್ರಹಗಳು ಕೇಂದ್ರಾಧಿಪತಿಯಾಗಿ ಕೇಂದ್ರದಲ್ಲೇ ಇದ್ದರೆ ಬಹಳ ಶುಭ ಫಲವನ್ನು ಕೊಡ್ತಾರೆ. ಹಾಗಾಗಿ ನಿಮಗೆ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ.
ಆದರೆ ಸಪ್ತಮದಲ್ಲಿರೋ ಕುಜ ಕೇತು ನಿಮ್ಮ ರಾಶಿಯಲ್ಲಿರೋ ರಾಹುವಿನಿಂದಾಗಿ ಸಂಸಾರದ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ಉಂಟಾಗುವ ಸಾಧ್ಯತೆ ಇರೋದ್ರಿಂದ ಕೆಲವು ಪರಿಹಾರಗಳನ್ನು ಮಾಡಿಕೊಳ್ಳಿ. ಈ ತಿಂಗಳಲ್ಲಿ ಪ್ರತಿ ಶನಿವಾರ ಕಪ್ಪು ಎಳ್ಳು, ಹೆಸರು ಕಾಳು ಮತ್ತು ಒಣ ಅವರೆಕಾಳು ಈ ಮೂರು ಧಾನ್ಯಗಳನ್ನು ಒಂದು ಕಾಲು ಕಾಲು ಕೆ ಜಿ ಅಷ್ಟು, ಮಿನಿಮಮ್ ಕಾಲು ಕಾಲು ಕೆ ಜಿ, ನಿಮ್ಗೆ ಅನುಕೂಲ ಇದ್ದರೆ ಇನ್ನೂ ಜಾಸ್ತಿನೂ ಕೊಡ್ಬೋದು. ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡಿ. ಇದರಿಂದ ದೊಡ್ಡ ಮಟ್ಟದಲ್ಲಿ ಸಮಸ್ಯೆಗಳಾಗೋದನ್ನು ತಪ್ಪಿಸ್ಬೋದು. ಎಲ್ಲರಿಗೂ ಶುಭವಾಗಲಿ.